ಡಿಸೆಂಬರ್ 22ರಂದು ದಾಂಡೇಲಿಯ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರದಲ್ಲಿ ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಅಯ್ಯಪ್ಪ ಭಕ್ತಾಭಿಮಾನಿಗಳ ಪ್ರಧಾನ ಭಕ್ತಿ ಕೇಂದ್ರವಾದ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರದಲ್ಲಿ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ನೇತೃತ್ವದಡಿ ಇದೇ ಡಿಸೆಂಬರ್ 22ರ ಭಾನುವಾರದಂದು ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷರಾದ ಟಿಆರ್ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಕೃಷ್ಣ ಪೂಜಾರಿ, ಖಜಾಂಚಿ ವಿಶ್ವನಾಥ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಎಸ್ ಸೋಮಕುಮಾರ್ ಹಾಗೂ ಗುರುಸ್ವಾಮಿ ಮೋಹನ್ ಸನದಿ ಅವರು ಇಂದು ಶುಕ್ರವಾರ ರಾತ್ರಿ 9 ಗಂಟೆಗೆ ದಾಂಡೇಲಿ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ದಾಂಡೇಲಿಯ ಸಮಸ್ತ ಸಾರ್ವಜನಿಕರ, ಭಕ್ತಾಭಿಮಾನಿಗಳ ತುಂಬು ಹೃದಯದ ಸಹಕಾರ, ವಿಶೇಷವಾಗಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರ ನಿರಂತರ ಸಹಕಾರ, ಪ್ರೋತ್ಸಾಹ, ದಾಂಡೇಲಿಯ ತಾಲೂಕಾಡಳಿತ, ನಗರಸಭೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಹೆಸ್ಕಾಂ ಇಲಾಖೆ, ಗೃಹರಕ್ಷಕ ಇಲಾಖೆ, ಹೀಗೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ತುಂಬು ಹೃದಯದ ಸಹಕಾರದಿಂದ, ಶ್ರೀ ಗಜಾನನ ಯುವಕ ಮಂಡಲದವರ ಸಹಕಾರ ಮತ್ತು ದಾಂಡೇಲಿಯ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಮತ್ತು ಶ್ರೀ ಅಯ್ಯಪ್ಪ ಮಾಲಾಧಾರಿಗಳ ಶ್ರದ್ಧಾಭಕ್ತಿಯ ಸೇವಾ ಸಹಕಾರದಡಿ ಹಾಗೂ ಅರ್ಚಕ ವೃಂದದವರ ಸಹಕಾರದೊಂದಿಗೆ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ನೇತೃತ್ವದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಶ್ರದ್ಧಾಭಕ್ತಿಯಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಾ ಬಂದಿದೆ. ಅವರೆಲ್ಲರ ಸಹಕಾರದಲ್ಲಿ ಈ ವರ್ಷವೂ ಇದೇ ಡಿಸೆಂಬರ್ 22ರಂದು ಶ್ರೀ ಸ್ವಾಮಿಗೆ ವಿಶೇಷ ಪೂಜೆಯ ಜೊತೆಗೆ 15ರಿಂದ 20 ಸಾವಿರ ಜನ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಡಿಸೆಂಬರ್ 22ರಂದು ಬೆಳಿಗ್ಗೆ 6 ಗಂಟೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದು ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಅನ್ನ ಸಂತರ್ಪಣೆ ನಡೆಯಲಿದೆ. ಅದೇ ದಿನ ಸಂಜೆ 4 ಗಂಟೆಗೆ ಸರಿಯಾಗಿ ಶ್ರೀ ಸ್ವಾಮಿ ಸನ್ನಿಧಿಯಿಂದ ಶ್ರೀ ಸ್ವಾಮಿಯ ಭವ್ಯ ಶೋಭಾಯಾತ್ರೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಿದೆ. ಡಿಸೆಂಬರ್ 22ರ ಭಾನುವಾರದಂದು ನಡೆಯಲಿರುವ ವಿಶೇಷ ಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಮತ್ತು ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಪದಾಧಿಕಾರಿಗಳಾದ ಅನಿಲ್ ದಂಡಗಲ್, ರಾಜಶೇಖರ್ ಪಾಟೀಲ್, ಸುರೇಶ್ ನಾಯರ್, ಮಂಜುನಾಥ್ ಪಾಟೀಲ್, ಅನಿಲ್ ನಾಯ್ಕರ್, ನಂದೀಶ್ ಮುಂಗುರ್ವಾಡಿ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅಯ್ಯಪ್ಪ ಮಾಲಾಧಾರಿಗಳು ಉಪಸ್ಥಿತರಿದ್ದರು.
ಸುಮಾರು 27 ವರ್ಷದಲ್ಲಿ ಈ ಅನ್ನದಾನ ಇದ ಅದು ನಡತಾ ಇದ. ಅದಕ್ಕೆ ಎಂದದು ಕಾರಣವಶಾലും ಏನು ರುಕಾವಟ್ಟು ಇಸ್ತುಮಟ್ಟವಾಯಿಲ್ಲ. ದೇವರದ ಅಯ್ಯಪ್ಪ ಸ್ವಾಮಿದ ಕಟಾಕ್ಷದಲ್ಲಿ ದಿವಸಕ್ಕೆ ದಿವಸ ಭಕ್ತರು ಏರಿಕೊಂಡೇ ಬರ್ತದೆ. ಮತ್ತು ಭಕ್ತ ಇದು ಅನ್ನದಾನ ಕೈಕೊಳ್ಳಾക്കും ಭಕ್ತರೇ ಏರಿ ಏರಿ ಬರ್ತದೆ. ಈ ಪ್ರತಿ ವರ್ಷ ಸುಮಾರು 15,000ದಿಂದ 20,000 ಮಟ್ಟ ಮಂದಿ ಅದಕ್ಕೆ ಇದು ಅನ್ನದಾನ ತಗೊಳ್ತಾ ಇದ್ದ.
ಭಕ್ತರೇ, ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಹೆಚ್ಚು ಕಡಿಮೆ 27, 28 ವರ್ಷದಿಂದ ಇಲ್ಲಿ ಒಂದು ಸನ್ನಿಧಿಯಲ್ಲಿ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿಸ್ಕೊಂಡು ಪ್ರತಿ ವರ್ಷದಂತೆ ಸ್ವಾಮಿಗಳಿಗೆ ಹಾಗೂ ಸ್ವಾಮಿ ಭಕ್ತರಿಗೆ ಒಂದು ಅನ್ನ ಸಂತರ್ಪಣೆ ಅಂತ ಇಟ್ಕೊಳ್ತೇವೆ. ಅದು ಸ್ವಾಮಿಗೆ ಶ್ರೇಷ್ಠವಾಗಿದ್ದು, ಸ್ವಾಮಿಗೆ ಇಚ್ಛೆವಾಗಿದ್ದು, ಅನ್ನದಾನ ಪ್ರಭುವಾಗಿರ್ತಾನವ. ಆದ್ದರಿಂದ ಪ್ರತಿಯೊಬ್ಬರು ಅನ್ನದಾನ ಮಾಡಲಿಕ್ಕೆ ಸ್ವಾಮಿಯ ಸೇವೆಯಲ್ಲಿ ಮುಂದಾಗಿರ್ತಾರೆ. ಇದು ಪ್ರತಿ ವರ್ಷದಂತೆ ನಮ್ಮ ಸ್ವಾಮಿ ಮಾರಿಗಳಿಂದ ಹಾಗೂ ಸ್ವಾಮಿ ಭಕ್ತರಿಂದ ನೆರವೇರುವಂತಹ ಸನ್ನಿಧಿಯಲ್ಲಿ ನೆರವೇರುವಂತಹದ್ದು ಒಂದು ಸನ್ನಿವೇಶ ಇದು. ಇದರಲ್ಲಿ ಹೆಚ್ಚು ಕಡಿಮೆ ಒಂದು 15,000ದಿಂದ 20,000 ಜನ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸೇವಿಸಿಕೊಂಡು ಹೋಗಿರ್ತಾರೆ. ಈ ಇಷ್ಟಕ್ಕೆಲ್ಲ ಕಾರಣ ನಮ್ಮ ಸ್ವಾಮಿಗಳೇ ಕಷ್ಟಪಟ್ಟು ಬೆಳಗಿಂದ ಸಂಜೆ ತನಕ ಏನಾಗಬೇಕು, ಈ 41 ದಿವಸ ಮಂಡಲ ಪೂಜೆದ ಒಳಗೆ ಅವರು ಸ್ವಾಮಿಯ ಪಾದದರ್ಶನ ಮಾಡಲಿಕ್ಕೋಸ್ಕರ ಮಾಡುವ ಮುಂಚಿತವಾಗಿ ಒಂದು ಅನ್ನದಾನ ಮಾಡಿ ಹೋಗಬೇಕೆನ್ನುವ ಒಂದು ಪದ್ಧತಿ ಇದೆ. ಅದಕ್ಕೋಸ್ಕರ ಸ್ವಾಮಿಗಳೆಲ್ಲ ಸೇರಿ ಸ್ವಾಮಿ ಭಕ್ತರಿಂದ ಹಾಗೂ ಕಮಿಟಿಯವರಿಂದ ಸಹಕರಣವನ್ನು ತೆಗೆದುಕೊಂಡು ಸ್ವಾಮಿ ಪ್ರಸಾದವನ್ನು ಒಂದು ವಿತರಣೆ ಮಾಡಿಸಿ ಸ್ವಾಮಿ ಪಾದ ಯಾತ್ರೆಗೆ ಸ್ಟಾರ್ಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ಮಂಡಲ ಪೂಜೆಗೆ ಕೆಲವು ಸ್ವಾಮಿಗಳು ಹೋಗುವರಿದ್ದಾರೆ. ಅದಕ್ಕೋಸ್ಕರ ಅನ್ನ ಸಂತರ್ಪಣೆ ಮುಗಿಸ್ಕೊಂಡೇ ಸ್ವಾಮಿ ಸೇವೆಗಳು ಮುಂದೆ ಹೋಗಬೇಕು ಅಂತ ವಿತರಣೆ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಮಂಡಲ ಪೂಜೆ 26ಕ್ಕಿದೆ. ಅದಕ್ಕಿಂತ ಮುಂಚಿತವಾಗಿ ಮಂಡಲ ಪೂಜೆ ಕೆಲವು ಸ್ವಾಮಿಯವರು ಆ 18 ಮೆಟ್ಟಲು ಹತ್ತಲಿಕ್ಕೋಸ್ಕರ ಮುಂಚಿತವಾಗಿ ಇರುಮುಡಿಯನ್ನು ಹೊತ್ತು ಹೋಗಿರ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಮಂಡಲ ಪೂಜೆ 26ನೇ ತಾರೀಕಿಗಿದೆ. ಈ ಮಂಡಲ ಪೂಜೆ 26ನೇ ತಾರೀಕು ಇರೋದ್ರಿಂದ ಸ್ವಾಮಿಗಳ ಇಚ್ಛೆಯಂತೆ ತಾರೀಕು 22ರಂದು ನಾವು ಒಂದು ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೇವೆ. ಇದಕ್ಕೆ ಸ್ವಾಮಿಗಳು ಹಾಗೂ ಸ್ವಾಮಿ ಭಕ್ತರು ಹಾಗೂ ಮಾನ್ಯ ಕೆಲವು ಸದ್ಭಕ್ತರು ಕೂಡ ಸೇರಿ ಮಾಡುವಂಥ ವಿಷಯ. ಕಡಿಮೆ ಅಂತ ಹೇಳಿದ್ರೆ ನಾಳೆ ನಾವು ಆಲ್ರೆಡಿ 14, 15ರಿಂದ 20,000 ಜನಕ್ಕೆ ಆಗುವಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದು ಸ್ವಾಮಿಗಳಿಂದೇ ಆಗಿರುವಂಥ ವಿಷಯ ವ್ಯವಸ್ಥೆ. ಇದಕ್ಕೆ ಸ್ವಾಮಿ ಭಕ್ತರು ಕೂಡ ಸಹಕರಿಸಿದ್ದಾರೆ, ಕಮಿಟಿಯವರು ಸಹಕರಿಸ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಸಮಾವೇಶದಲ್ಲಿ ಹಾಗೂ ಈ ಒಂದು ಸನ್ನಿವೇಶದಲ್ಲಿ ಭಕ್ತಾದಿಗಳ ಒಂದು ಆಶೀರ್ವಾದ ನಮ್ಮ ಈ ಸ್ವಾಮಿಗಳ ಹಾಗೂ ಭಕ್ತಾದಿಗಳ ಇಚ್ಛೆಯಂತೆ ನಮ್ಮ ಸ್ವಾಮಿಯ ಅನುಗ್ರಹ ಒಂದು ಇರಲಿ ಅಂತ ನಾವು ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಳ್ತಾ ಇರ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಸಕ್ಸಸ್ ಆಗುವಂತೆ ಸ್ವಾಮಿಯಲ್ಲಿ ನಾವು ಎಲ್ಲರೂ ಕೂಡಿ ಸ್ವಾಮಿ ಮಾರಿಯವರು ಹಾಗೂ ಸ್ವಾಮಿ ಗುರುಸ್ವಾಮಿಯವರು ಹಾಗೂ ನಮ್ಮ ಸಮಿತಿಯವರು ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ ಒಳ್ಳೆ ರೀತಿಯಿಂದ ನಡಿಬಹುದು ಅನ್ನುವಂಥ ಒಂದು ಇವ ವಾರದಿಂದ ಇದೇ ಇದರಲ್ಲಿ ಸನ್ನಿವೇಶಗಳಲ್ಲಿ ನಡೀತಾ ಇದೆ. ಸ್ವಾಮಿಗಳು ಸತತವಾಗಿ ಬೆಳಗ್ಗಿಂದ ಸಂಜೆ ತನಕ ತಾವು ಒಂದು ಗುಂಪು ಗುಂಪುಗಳಾಗಿ ಕೆಲವೊಂದು ನಮ್ಮ ಗುರುಸ್ವಾಮಿ ಬ್ಯಾಚ್ ಇರ್ತವೆ, ಅದರ ಪ್ರಕಾರ ತಮ್ಮ ತಮ್ಮ ಸೇವೆ ಏನಿದೆ ಅಂತ ಎಲ್ಲ ಸತತವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಸತತವಾಗಿ ಪ್ರಯತ್ನ ಆಗಿದೆ, ಎಲ್ಲ ವ್ಯವಸ್ಥೆ ಆಗ್ತಾಯಿದೆ. ನಾಳೆ ಇನ್ನೂ ಹೆಚ್ಚು ಕಡಿಮೆ ನಮ್ಮ ಸೆಕ್ರೆಟರಿ ಸಾಹೇಬರು ಹೇಳಿದಾಗೆ 48 ತಾಸುಗಳಿದ್ದಾವೆ. 48 ತಾಸುಗಳಲ್ಲಿ ಏನು ಆಗಬೇಕು ಆಗ್ತದೆ. ಆಗುವ ಒಂದು ಇದನ್ನು ನಾವು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊತ ಸ್ವಾಮಿ ಮೇಲೆ ಭಾರ ಇಟ್ಟು ಈ ಸೇವೆಯನ್ನು ನೆರವೇರಿಸ್ತಾ ಇದ್ದೇನೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
22ನೇ ತಾರೀಕಿಗೆ ದಾಂಡೇಲಿಯಲ್ಲಿ ಒಂದು ಅಯ್ಯಪ್ಪ ದೇವಸ್ಥಾನದ ಮಹಾಪ್ರಸಾದ ಇರ್ತದೆ. ಇದಕ್ಕೆ ಸಂಪೂರ್ಣವಾಗಿ ದಾಂಡೇಲಿ ಭಕ್ತರು ಮತ್ತು ಸಂಪೂರ್ಣ ಸ್ವಾಮಿಗಳು ಸುಮಾರು ಒಂದು 150ರಿಂದ 200 ಸ್ವಾಮಿ ಜನ ಸತತ ಒಂದು 10 ದಿವಸದಿಂದ ಏನು ಕೆಲಸ ಮಾಡಿದಾರೆ, ಅದರದ್ದು ಸಂಪೂರ್ಣ ಯಶಸ್ಸು ನಮ್ಮ ಸ್ವಾಮಿಗಳಿಗೆ ಮತ್ತು ಭಕ್ತರಿಗೆ ಸಿಗ್ತದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಏನಂತಂದ್ರೆ, ಈ ಸಲ ಸಂಪೂರ್ಣ ಅನ್ನಪ್ರಸಾದ ಜವಾಬ್ದಾರಿ ನಮ್ಮ ಸ್ವಾಮಿ ಜನನೇ ತಗೊಂಡಿದ್ದಾರೆ ಅಂತೇಳಿ ಅದೊಂದು ಹೇಳಿಕ್ ಭಾಳ ಖುಷಿ ಪಡ್ತದೆ. ಇಷ್ಟು ವರ್ಷ ಭಕ್ತರದ್ದು ಇರ್ತಿತ್ತು. ಈ ಸಲ ಇನ್ನೊಂದು ವಿಶೇಷ ಏನಂತಂದ್ರೆ, ನಮ್ಮ ದೇವಸ್ಥಾನದೊಳಗೆ ಒಂದು 2-3 ಕಾರ್ಯ ವಿಶೇಷವಾಗಿ ಕಾರ್ಯ ನಡೀತಾ ಇದೆ. ನಾಳೆ ಇನ್ನೂ ಒಂದು ವಿಶೇಷ ಪೂಜೆ ಇದೆ 21ನೇ ತಾರೀಕಿಗೆ. ಅದಾದ್ಮೇಲೆ ಇಲ್ಲಿಂದ ಬೆಳಕು ತೊಗೊಂಡೋಗಿ ಒಂದು ಅಗ್ನಿ ಪೂಜೆ ಮಾಡಿ ರಾತ್ರಿ ಎಲ್ಲ ಕನ್ಯೆ ಸ್ವಾಮಿ ಕರ್ಕೊಂಡು ಒಂದು ಅಕ್ಕಿ ಹಾಕೋ ಒಂದು ಪ್ರೋಗ್ರಾಮ್ ಇರ್ತದೆ. ಅದು ಪ್ರತಿ ವರ್ಷ ಮಾಡತಕ್ಕಂಥ ಪೂಜೆ. ಆ ಮಾರನೇ ದಿವಸ ಒಂದು 11 ಗಂಟೆಗೆ ಮಹಾಪ್ರಸಾದ ಸ್ಟಾರ್ಟ್ ಆಗಿ 4 ಗಂಟೆಗೆ ನಮ್ದು ಮಹಾಪ್ರಸಾದ ಮುಗಿದ ನಂತರ ಒಂದು ವಿಶೇಷ ಪೂಜೆ ಇದೆ ಅಂತಂದ್ರೆ ಶೋಭಾಯಾತ್ರೆ. ಇದ್ರೊಳಗೆ ಚಂಡೆ ಮತ್ತು ಪಂಚವಾದ್ಯ, ಇದಕ್ಕೆ ಯಾವುದೇ ಮ್ಯೂಸಿಕ್ ಸಿಸ್ಟಮ್ ಇರೋ ನಮ್ಮ ಧಾರ್ಮಿಕ ಒಂದು ಭಾವನೆ ಬೆಳೆಸುವಂತ ಒಂದು ಪೂಜೆ ಮತ್ತು ಇದಿರ್ತದೆ ಯಾತ್ರೆ. ಅದ್ರೊಳಗೆ ದೀಪ ಇರ್ತದ, ಪಂಪ ಬೆಳಕಿದೆ. ಪಂಪ ಬೆಳಕಂತಂದ್ರೆ ಈಗ ಮೊದಲು ನಾವೆಲ್ಲ ಪಂಪ ಒಳಗೆ ಮಾಡಿ ಬರ್ತಿದ್ವಿ. ಆದ್ರೆ ಈಗ ಒಂದು 5 ವರ್ಷದಿಂದ ನಾವಿಲ್ಲೇ ನಮ್ಮ ಕಾಳಿ ನದಿ ಸನ್ನಿಧಿ ಒಳ ಇರೋದ್ರಿಂದ ನಾವು ಪಂಪ ಬೆಳಕು ಇಲ್ಲೇ ಬಿಡ್ತಾ ಇದೀವಿ ಅಂತೇಳಿ ಎಲ್ಲ ಸ್ವಾಮಿಗಳ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.
ಸುಮಾರು 20-27 ವರ್ಷದಿಂದ ಈ ಅನ್ನದಾನ ಸೇವೆ ನಡೀತಾ ಇದೆ. ಇದಕ್ಕೆ ಎಲ್ಲರೂ ಸದ್ಭಕ್ತರು ಸಹಕರಿಸ್ತಾ ಇದ್ದಾರೆ. ಕನಿಷ್ಠ ಅಂದರೆ 15ರಿಂದ 20,000 ಜನರಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಇದೆಲ್ಲನೂ ಸ್ವಾಮಿ ಮಾರಿಯರಿಂದ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೂ, ಸ್ವಾಮಿಯವರಿಗೂ ಹಾಗೂ ನಮ್ಮ ಸಮಿತಿಯ ಪದಾಧಿಕಾರಿಗಳು ಎಲ್ಲರ ಅನುಕೂಲದಿಂದ ಈ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ, ಯಶಸ್ವಿ ಆಗ್ತದೆ ಅಂತೇಳಿ ಸ್ವಾಮಿಯಲ್ಲಿ ನಾವು ಭಕ್ತಿ ಇಟ್ಟು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಸ್ವಾಮಿಯಲ್ಲಿ ಆರ್ಥಿಕ ಆರ್ಥಿಕ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ 4 ಗಂಟೆಗೆ ನಮ್ಮ ಗುರುಸ್ವಾಮಿಗಳ ಆಜ್ಞೆಯ ಮೇರೆಗೆ ಸ್ವಾಮಿಯ ಮೆರವಣಿಗೆ ಇಟ್ಕೊಂಡಿದ್ದಾರೆ. ತದನಂತರ ಸಾಯಂಕಾಲ 6 ಗಂಟೆಗೆ ಈ ಕಾಳಿ ನದಿಯಲ್ಲಿ ಪಂಪಾ ಪೂಜೆಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕೂ ಎಲ್ಲರೂ ಸ್ವಾಮಿಗಳು ಸಹಕರಿಸಿ ಈ ಸೇವೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಈ ಸೇವೆಯು ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನ್ನ ತಿಳಿದ ಮಟ್ಟಿಗೆ ದಾಂಡೇಲಿಯಲ್ಲಿ ಸಂಘಟನೆ ಆಗಿದ್ದು ಬಹಳ ವಿಶೇಷ ಅಂತ ತಿಳ್ಕೊಂಡಿದ್ದೆ ನಾನು. ಹಾಗಾಗಿ ಈ ಅಯ್ಯಪ್ಪ ಸೇವಾ ಸಮಿತಿಯ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಸದ್ಭಕ್ತರಲ್ಲಿ ಕಮಿಟಿ ಪರವಾಗಿ.
ಗುರುಸ್ವಾಮಿಗಳು, ನಮ್ಮ ಖಜಾಂಜಿಗಳು, ನಮ್ಮ ಉಪಾಧ್ಯಕ್ಷರು ಹೇಳಿದ್ದಾರೆ, ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಈ ಒಂದು ಅನ್ನದಾನದ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು ನಮ್ಮ ಜೊತೆಗಿದ್ದಾರೆ. ಅದರಲ್ಲಿ ಗಜಾನನ ಯುವಕ ಮಂಡಲ ಇಡೀ ಅಡಿಗೆ ಮಾಡುವಂಥ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸುವಂಥ ಹನುಮಾನ್ ಯುವಕ ಮಂಡಲ ಅವರನ್ನು ನಾವು ಮರೀಲಿಕ್ಕಾಗಲ್ಲ. ಅದ್ರ ವಿಶೇಷವಾಗಿ ಈ ಅನ್ನದಾನದ ಪ್ರಕ್ರಿಯೆಯಲ್ಲಿ ತೊಡಗುವಂಥ ಈ ನಮ್ಮ ಎಲ್ಲ ಸುಮಾರು 150 ಮಾಲಧಾರಿಗಳು, ಅದಲ್ಲದೆ ಸುಮಾರು ಒಂದು 100-150 ಜನ ಮಾಲೆ ಇಲ್ಲದೇನೆ ವ್ರತ ನೋಡುವಂಥ ಅಯ್ಯಪ್ಪ ಭಕ್ತರು, ಅದೇ ರೀತಿ ದಾಂಡೇಲಿಯ ಸಮಸ್ತ ಅಯ್ಯಪ್ಪ ಭಕ್ತರು. ಹೀಗಾಗಿ ಇಡೀ ನಮ್ಮ ಕರ್ನಾಟಕದಲ್ಲೇ ದಾಂಡೇಲಿಯಲ್ಲಿ ನಡೆಯುವಂಥ ಈ ಅಯ್ಯಪ್ಪ ಅನ್ನಪ್ರಸಾದವೇನಿದೆ, ಬಹುಶಃ ನನ್ನ ಇದರಲ್ಲಿ ಇಡೀ ಕರ್ನಾಟಕದಲ್ಲಿ ಇಂಥ ಒಂದು ಅನ್ನಪ್ರಸಾದದ ಸುವ್ಯವಸ್ಥೆ ಆದಂಥ ಒಂದು ಪ್ರಕ್ರಿಯೆ ಎಲ್ಲೂ ಕಾಣಲ್ಲ. ವಿಶೇಷತೆ ಅಂತ ಹೇಳಿದ್ರೆ ಈ ಎಲ್ಲ ಪ್ರಕ್ರಿಯೆಗಳು ಸ್ವಾಮಿಗಳು ಸ್ವತಃ ಮಾಡ್ತಾರೆ. ಬೇರೆ ಕಡೆಗೆ ಏನ್ ಮಾಡ್ತಾರೆ, ಕುಕ್ಕನ್ನು ತಗೊಂಡು ಬಂದು ಅಥವಾ ಬೇರೆ ಜನರಿಂದ ಅಡಿಗೆಯನ್ನು ಮಾಡಿ ಬಡಿಸುವಂತ ಪದ್ಧತಿ ಇದ್ರೆ, ನಮ್ಮ ದಾಂಡೇಲಿ ಸನ್ನಿಧಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳು ಸಹ ಸ್ವಾಮಿಗಳೇ ಮಾಡ್ತಾರೆ. ಇದು ದಾಂಡೇಲಿಯ ಅಯ್ಯಪ್ಪ ಸೇವಾ ಸಮಿತಿಯ ಸ್ವಾಮಿಗಳ ಒಂದು ವಿಶೇಷತೆ. ಅದೇ ರೀತಿ ನಮ್ಮ ಗುರುಸ್ವಾಮಿ ಹೇಳಿದಂತೆ ಒಂದು ಶೋಭಾಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ನಮ್ಮ ಧಾರ್ಮಿಕತೆಯನ್ನು ತೋರಿಸ್ಲಿಕ್ಕೆ ಇಲ್ಲಿ ಯಾವುದೇ ಸೌಂಡ್ ಸಿಸ್ಟಮ್ ಆಗಲಿ ಏನೂ ಇರೋದಿಲ್ಲ. ಕೇರಳ ಸ್ಟೈಲ್ನಲ್ಲಿ ಇರುವಂಥ ಒಂದು ಚೆಂಡವಾದ್ಯಗಳೊಂದಿಗೆ ಒಂದು ವಿಶೇಷವಾದಂಥ ಒಂದು ರೀತಿಯಲ್ಲಿ ನಾವು ಒಂದು ಮೆರವಣಿಗೆಯನ್ನು ಮಾಡಿದ್ದೇವೆ. ಅದು ಸಹ ಏನು ಇಲ್ಲಿ ಸೇರಿರುವಂಥ ಎಲ್ಲ ಸ್ವಾಮಿಗಳು ಹಾಗೂ ಅಯ್ಯಪ್ಪ ಭಕ್ತರ ದೇಣಿಗೆಯಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ. ಸಹಭಕ್ತರು ದಾಂಡೇಲಿಯ ಸಮಸ್ತ ಜನ ಈ ಅನ್ನಪ್ರಸಾದಕ್ಕೆ ಬಂದು ಸಮಸ್ತ ಜನ ಈ ಅನ್ನಪ್ರಸಾದಕ್ಕೆ ಬಂದು ಪಾಲ್ಗೊಂಡು ಅನ್ನಪ್ರಸಾದವನ್ನು ಸ್ವೀಕರಿಸಬೇಕಂತ ಹೇಳುತ್ತಾ, ಅದೇ ರೀತಿ ನಮ್ಮ ಶೋಭಾಯಾತ್ರೆ ಏನಿದೆ, ಶೋಭಾಯಾತ್ರೆಯಲ್ಲೂ ಸಹ ಪ್ರತಿಯೊಬ್ಬರು ಬಂದು ಸೇವೆ ಪಾಲ್ಗೊಳ್ಬೇಕು. ಇದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ, ಈ ಒಂದು ನಾವು ಸಾಕಷ್ಟು ಏನು ಕೆಲಸಗಳು ಮಾಡ್ತಾ ಇದ್ದೇವೆ, ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಅನ್ನ ಸಂತರ್ಪಣೆಯಲ್ಲಿರುವಂಥ ಆ ಪೆಂಡಾಲ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಜನರನ್ನು ಕಳಿಸಿ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಇರ್ಬೋದು. ಹೀಗಾಗಿ ಸಮಸ್ತ ನಮ್ಮ ಅಯ್ಯಪ್ಪ ಸೇವಾ ಸಮಿತಿಯಿಂದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಗೆ ಒಂದು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಲ್ಲಿ ಗಜಾನನ ಯುವಕ ಮಂಡಳಿಗೂ ಸಹ, ಯಾಕಂದ್ರೆ ಒಂದ್ಸಲ ಅನ್ನ ಸಂತರ್ಪಣೆ ಆದ ನಂತರ ಸೇರೋದು ಬಹಳ ಕಷ್ಟ, ಸ್ವಾಮಿಗಳು ಸಿಗೋದು ಬಹಳ ಕಷ್ಟ. ಯಾಕಂದ್ರೆ 22ನೇ ತಾರೀಕು ನಂತರ ಸಾಕಷ್ಟು ಸ್ವಾಮಿಗಳು ಬ್ಯಾಚ್ ಬ್ಯಾಚ್ ಆಗಿ, ಬ್ಯಾಚ್ ಬ್ಯಾಚ್ ಆಗಿ ಶಬರಿಮಲೆಗೆ ಹೋಗ್ತಾರೆ. ಸೊ ಈ ಸ್ವಾಮಿಗಳು ಸಿಗೋದು ಬಹಳ ಕಷ್ಟ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸಂದರ್ಭವನ್ನ ನಾನು ವೆಸ್ಟ್ ಕೋಸ್ಟ್ ಪೇಪರ್ ಕಾಗದ ಕಾರ್ಖಾನೆ ಸಮಸ್ತ ಆಡಳಿತ ಮಂಡಳಿಗೆ, ಅದೇ ರೀತಿ ಗಜಾನನ ಯುವಕ ಮಂಡಳಿಗೆ, ಅದೇ ರೀತಿ ಹನುಮಾನ್ ಯುವಕ ಮಂಡಲ್, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಏನಿದೆ ಅಚ್ಚುಕಟ್ಟಾಗಿ ನಡೆಸಬೇಕಾದ್ರೆ ಪೊಲೀಸರ ಸಹಕಾರ ಬೇಕು. ಪೊಲೀಸರು ಸಹ, ದಾಂಡೇಲಿಯ ಸಮಸ್ತ ಪೊಲೀಸ್ ಇಲಾಖೆಗೂ ಸಹ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ ಅಡ್ವಾನ್ಸ್ ಆಗಿ. ಅದೇ ರೀತಿ ದಾಂಡೇಲಿಯ ನಗರಸಭೆ, ನಮ್ಮಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಒಂದು ಅವರು ಸ್ವ ಇಚ್ಛೆಯಿಂದ ಪ್ರತಿಯೊಂದು ಕೆಲಸಗಳನ್ನು ಕ್ಲೀನ್ ಮಾಡೋದಾಗ್ಲಿ ಪ್ರತಿಯೊಂದನ್ನು ಅವರು ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲ ಅಯ್ಯಪ್ಪ ಸೇವಾ ಸಮಿತಿ ಹಾಗೂ ಎಲ್ಲ ಸ್ವಾಮಿಗಳ ಪರವಾಗಿ ನಾನು ನಗರಸಭೆಗೂ ಸಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಯಾಕಂದ್ರೆ ಈ ಒಂದು ಅನ್ನದಾನದ ವಿಶೇಷತೆ ಅಂತ ಹೇಳಿದ್ರೆ ನಾವು ಅಡಿಗೆಯನ್ನು ಮಾಡೋದು ಗ್ಯಾಸ್ನಲ್ಲಿ ಮಾಡಲ್ಲ, ನಾವು ಮಾಡೋದು ಅಚ್ಚು ಕಟ್ಟಿಗೆಯ ಮೇಲೆ. ಸೊ ಅದಕ್ಕೂ ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಸಾಕಷ್ಟು ಸಹಾಯಗಳನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಈ ಒಂದು ದೇವಸ್ಥಾನಕ್ಕೆ ಹಾಗೂ ಅನ್ನದಾನಕ್ಕೆ ಮಾಡಿದಂಥ ಸಮಸ್ತ ಜನರಿಗೆ, ಅಯ್ಯಪ್ಪ ಭಕ್ತರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಸಮಸ್ತ ಅಯ್ಯಪ್ಪ ಭಕ್ತರಿಗೆ ಮತ್ತೊಮ್ಮೆ ಕೇಳುತ್ತೇನೆ, 48 ತಾಸು ಇದು ನಮ್ಮ ಪರೀಕ್ಷೆ ಅಂತ ನಾವು ಹೇಳ್ಬೋದು. ಇದಕ್ಕೆ ಒಂದು ಬಲವನ್ನು ನೀವು ತಂದಿದ್ರಿ. ಅದನ್ನು ಮುಕ್ತಾಯಗೊಳಿಸಬೇಕಾದ್ರೆ 22ನೇ ತಾರೀಕು ರಾತ್ರಿ 10 ಗಂಟೆವರೆಗೆ ಇದೆ. ತಮ್ಮೆಲ್ಲರ ಶ್ರಮ, ಅದರ ಜಯ ಅದರಲ್ಲಿ ಇದೆ ಅಂತ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಸೇರಿದಂಥ ಎಲ್ಲ ನಮ್ಮ ಅಯ್ಯಪ್ಪ ಸೇವಾ ಸಮಿತಿಯ ಸದಸ್ಯರು, ಅದೇ ರೀತಿ ವಿಶೇಷವಾಗಿ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಅಯ್ಯಪ್ಪ ಮಾಲಧಾರಿಗಳು ಹಾಗೂ ದಾಂಡೇಲಿಯ ಸಮಸ್ತ ಅಯ್ಯಪ್ಪ ಭಕ್ತರಿಗೆ ಈ ಒಂದು ಇದರ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಬನ್ನಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದವನ್ನ ಕರ್ಕೊಂಡು ಬನ್ನಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಓಂ ಸ್ವಾಮಿಯೇ.